ಎಲ್ಲರಿಗೂ ಶುಭೋದಯ. ನಾವು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇವೆ. ಇಂದು ನಾವು ಕನ್ನಡ ಆಕ್ಟಿವಿಟಿ ಮಾಡುತ್ತಿದ್ದೇವೆ. ಪಾಠ ಹದಿನೇಳು, ಕಾಡಿನಲ್ಲೊಂದು ಸ್ಪರ್ಧೆ. ಕಾಡಿನ ದಿನಾಚರಣೆ ಕುರಿ ಕಾಡಿನ ದಿನಾಚರಣೆ ಕುರಿತು ಆಶುಭಾಷಣ ಸ್ಪರ್ಧೆ ಏರ್ಪಡಿಸಿದ್ದೇವೆ. ಆಶುಭಾಷಣ ಸ್ಪರ್ಧೆ ಎಂದರೆ ಚೀಟಿಯಲ್ಲಿರುವ ವಿಷಯದ ಬಗ್ಗೆ ಸ್ಥಳದಲ್ಲೇ ಹೇಳುವ ಸ್ಪರ್ಧೆ.
ನನಗೆ ಸಿಕ್ಕ ವಿಷಯ ಹಿಮಾಲಯ. ಇದು ಅತ್ಯಂತ ಎತ್ತರವಾದ ಸಿಕ್ಕ ವಿಷಯ ಹಿಮಾಲಯ. ಇದು ಇದು ಅತ್ಯಂತ ಎತ್ತರವಾದ ಪರ್ವತ. ಭಾರತದ ಉತ್ತರ ಭಾಗದಲ್ಲಿದ್ದು ಹಿಮದಿಂದ ಕೂಡಿದೆ. ಶತ್ರುಗಳು ನಮ್ಮ ದೇಶಕ್ಕೆ ಬರದಂತೆ ಇದು ತಡೆದಿದೆ. ಇಲ್ಲಿ ಹುಟ್ಟುವ ಗಂಗಾ, ಯಮುನಾ ಮತ್ತು ಬ್ರಹ್ಮಪುತ್ರ ನದಿಗಳು ಸದಾ ತುಂಬಿ ಹರಿಯುತ್ತವೆ. ಕರಡಿ ಮಹಾಲಯವೇ, ನಿಮ್ಮ ಸಮಯ ಮುಗಿಯಿತು.
ನನಗೆ ರೈಲು ವಿಷಯ ಸಿಕ್ಕಿದೆ. ಹೋ ನನಗಿಂತ ವೇಗವಾಗಿ ಚಲಿಸುವ ಉದ್ದವಾದ ವಾಹನವಿದು. ಇದು ಇದು ಟ್ರ್ಯಾಕುಗಳ ಮೇಲೆಯೇ ಚಲಿಸುತ್ತದೆ. ರೈಲಿನಲ್ಲಿ ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಪ್ರಯಾಣಿಸಬಹುದು. ಸರಕುಗಳನ್ನು ಸಾಗಿಸಬಹುದು ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ಊಟ ತಿಂಡಿ ವ್ಯವಸ್ಥೆ ಇರುತ್ತದೆ. ರೈಲಿನ ಪ್ರಯಾಣ ಸುಖಕರ ಹಾಗೂ ಅದರ ದರವೂ ಕಡಿಮೆ. ಧನ್ಯವಾದಗಳು.
ಓ, ನನಗೆ Bank ವಿಷಯ ಸಿಕ್ಕಿದೆ. ಬ್ಯಾಂಕಿನಲ್ಲಿ ಎರಡು ಎಲ್ಲರೂ ಹಣದ ವ್ಯವಹಾರ ಮಾಡುತ್ತೇವೆ. ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಎಂಬಂತೆ ಉಳಿತಾಯ ಮಾಡಬೇಕು. ಹಣ ಇರಿಸಲು ಇವಾಗ ಎಲ್ಲ ಬ್ಯಾಂಕಿನವರು ಉತ್ತಮ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಮ್ಮ ಖಾತೆಯಲ್ಲಿರುವ ಹಣವನ್ನು ಅವಶ್ಯಕತೆ ಇದ್ದಾಗಲೆಲ್ಲ ತೆಗೆದುಕೊಳ್ಳಬಹುದು. ಎ ಟಿ ಎಂ ವ್ಯವಸ್ಥೆಯು ಹೆಚ್ಚಿನ ಬ್ಯಾಂಕುಗಳಲ್ಲಿ ಲಭ್ಯವಿದೆ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯರು ಹೇಳಿದ್ದು ಹಾಲು ಹಣ ಎಂಬಂತೆ ನಮಗೆ ಮೊಬೈಲ್ ವಿಷಯ ಬಂದಿದೆ. ಈಗ ಎಲ್ಲರ ಕೈಯಲ್ಲಿ ಇರುವುದು ಮೊಬೈಲ್. ವಿಚಾರ ವಿನಿಮಯ ವಿಚಾರ ವಿನಿಮಯ ಇದರಲ್ಲಿ ತಿಳಿಯಬಹು ತಿಳಿಯಬಹುದು ಎಂಬ ಎಂಬಂತೆ ಮೂಲೆ ಮೂಲೆಯ ಜನರು ವಿಚಾರ ವಿನಿಮಯ ತಿಳಿಯಬಹುದು. ಈ ಮೊಬೈಲ್ ಮೊಬೈಲಿಂದ ಕ್ವೆಶನಿಗೆ ಆನ್ಸರ್ ಮತ್ತು ಲ ಮತ್ತು ಲೆಕ್ಕ ಹಾಕಬಹುದು. ಮತ್ತು ಈಗ ಮೊಬೈಲ್ ಅಂಗೈಯಲ್ಲಿ ಇರುವಂತಹ ಸಣ್ಣ ಕಂಪ್ಯೂಟರ್ ಆಗಿದೆ. ಧನ್ಯವಾದಗಳು.
ಹಬ್ಬ ನನ್ನ ಹಬ್ಬ ಚೀಟಿಯಲ್ಲಿ ನನಗೆ ಇಷ್ಟವಾದ ರೇಡಿಯೋ ಬಂದಿದೆ. ರೇಡಿಯೋ ಒಂದು ಸಂಪರ್ಕದ ಸಾಧನ. ರೇಡಿಯೋ ಕಂಡುಹಿಡಿದ ಮಾರ್ಕೋನಿ. ಇದರಲ್ಲಿ ಚಿನ್ನ ಚಿಂತನ, ವಿಶೇಷ ಸಮಾಚಾರ, ಶಿಕ್ಷಣ ವಾರ್ತೆ, ಕ್ರೀಡೆ ಸುದ್ದಿ, ರಾಜಕೀಯ, ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮ ಪ್ರಸಾರವಾಗುತ್ತವೆ. ಇದರಲ್ಲಿ ಪ್ರಸಾರವಾಗುವ ಚಿನ್ನ ಚಿನ್ನ ಚುಕ್ಕಿ ಮತ್ತು ಕೇಳಿ ಕಲಿ ಕಾರ್ಯಕ್ರಮ ಇದನ್ನು ನನಗೆ ಚು ಅಚ್ಚುಮೆಚ್ಚು. ಧನ್ಯವಾದ.
ನಾವು ಆಶುಭಾಷಣ ಸ್ಪರ್ಧೆಯಿಂದ ತುಂಬ ವಿಷಯ ಕಲಿತೆವು. ಧನ್ಯವಾದಗಳು.
ಆಟವನ್ನು ಆಡಿ ಇವತ್ತಿನ ನಾಳೆಯ ವಿಜೇತರನ್ನು ಘೋಷಿಸೋಣ.